ಸರಣಿ ಕೊಲೆಗಾರನೊಬ್ಬ ಕೊಲ್ಲುವಿಕೆಯಿಂದ ದೂರವಿದ್ದಲ್ಲಿ ಆತನಿಗೆ ಖಂಡಿತವಾಗಿಯೂ ಅದು ವ್ಯಾಕುಲತೆ ಇರುತ್ತದೆ. ಈ ಸಂಭಾಷಣೆಯನ್ನು ನಾವು ತಮಿಳು ಚಿತ್ರ ಫೋರ್ ತೋಲಿನಲ್ಲೂ ಕೂಡ ನೋಡಿದ್ದೇವೆ. ಅದರಂತೆಯೇ ಇಲ್ಲಿ ರಾಮನ್ ರಾಘವ್ ಸರಣಿ ಕೊಲೆಗಾರನಾಗಿದ್ದರೆ ಇನ್ಸ್ಪೆಕ್ಟರ್ ವಿನಾಯಕ್ ಆತನನ್ನು ವಿಚಲಿತಗೊಳಿಸಿದ್ದಾರೆ. ಅಂದರೆ ಅವನು ಬಾಂಬೆನಲ್ಲಿ ಇಲ್ಲದ 2 ವರ್ಷಗಳ ಕಾಲ ಯಾವುದೇ ಕೊಲೆ ಸಂಭವಿಸಿಲ್ಲ. ಆದರೆ ಈಗ ಮತ್ತೆ ಕೊಲೆಗಳು ಸಂಭವಿಸುತ್ತಿದೆ, ಅದೇ ಶೈಲಿಯಲ್ಲಿ ಸಂಭವಿಸುತ್ತಿದೆ. ಇದನ್ನು ಗಮನಿಸಿದ ಇನ್ಸ್ಪೆಕ್ಟರ್ ಕುಲಕರ್ಣಿಯವರು ಅವನ ಫೋಟೋವನ್ನು ಎಲ್ಲ ಠಾಣೆಗಳಿಗೂ ಕಳುಹಿಸಿ ಅವನ್ನು ಹುಡುಕುವಂತೆ ಕೇಳಿಕೊಂಡರು. ಮತ್ತು ಯಾವಾಗ ಬೆರಳಚ್ಚುಗಳು ರಮಣ್ ರಾಘವನ ಬೆರಳಚ್ಚುಗಳಿಗೆ ಹೋಲಿಕೆಯಾದವು, ಆಗ ಅವರು ಖಚಿತಪಡಿಸಿಕೊಂಡರು ರಮಣ್ ರಾಘವ್ ಖಂಡಿತವಾಗಿಯೂ ಅದೇ ಪ್ರದೇಶದಲ್ಲಿರಬೇಕೆಂದು. ಆನಂತರ ಆ ಪ್ರದೇಶದ ಜನರಿಗೆ ರಮಣ್ ರಾಘವ್ನ ಫೋಟೋವನ್ನು ತೋರಿಸಿ, ಇವನನ್ನು ಎಲ್ಲಿಯಾದರೂ ನೋಡಿದ್ದೀರಾ ಎಂದು ಕೇಳಿದರು. ಆಗ ಹುಡುಗಿಯೊಬ್ಬಳು, ಇಲ್ಲೇ ನೋಡಿರುವೆ, 2 ದಿನಗಳ ಹಿಂದೆ ನೀಲಿ ಬಣ್ಣದ ಶರ್ಟ್ ಮತ್ತು ಖಾಕಿ ಬಣ್ಣದ ಶಾರ್ಟ್ಸ್ ಧರಿಸಿದ್ದ. ಈ ವಿಷಯವನ್ನು ತಿಳಿದ ನಂತರ ಅದೇ ಡ್ರೆಸ್ ಕೋಡ್ನಲ್ಲಿ ಯಾರಾದರೂ ರಸ್ತೆಯಲ್ಲಿ ಅನುಮಾನಾಸ್ಪದ ವ್ಯಕ್ತಿಯು ತಿರುಗಾಡುತ್ತಿದ್ದರೆ ಆತನನ್ನು ತಕ್ಷಣವೇ ಬಂಧಿಸುವಂತೆ ಆದೇಶ ಹೊರಡಿಸಲಾಯಿತು. ಅದು ಆಗಸ್ಟ್ 27, 1968, ಬೆಳಗ್ಗಿನ ಜಾವ. ಭೇಂಡಿ ಬಜಾರ್ ಎಂಬ ಗ್ರಾಮ, ಅದು ಮಲಾಡ್ನಿಂದ 25 ಕಿಲೋಮೀಟರ್ ದೂರದಲ್ಲಿರುವ ಒಂದು ಸ್ಥಳ. ಅಲ್ಲಿ ಅಲೆಕ್ಸ್ ಎಂಬ ಪೊಲೀಸ್ ಅಧಿಕಾರಿ ಪೊಲೀಸ್ ಸ್ಟೇಷನ್ಗೆ ಹೋಗಲು ಬಸ್ಗಾಗಿ ಕಾಯುತ್ತಿರುತ್ತಾನೆ. ಮತ್ತು ಅವನಲ್ಲಿ ಬಸ್ ನಿಲ್ದಾಣದಲ್ಲಿ ಕಾಯುತ್ತಿರುವಾಗ ದೂರದಿಂದ ಒಬ್ಬ ವ್ಯಕ್ತಿ ಬರುತ್ತಿದ್ದನ್ನು ನೋಡಿದರು. ಅದೇ ಸಮಯದಲ್ಲಿ ಅವರು ಹೋಗಬೇಕಿದ್ದ ಬಸ್ ಕೂಡ ಅಲ್ಲಿಗೆ ಬರುತ್ತದೆ. ಆದರೆ ಅವರ ಬಸ್ಸನ್ನು ಹತ್ತದೆ ಬಸ್ನನ್ನು ಹಾಗೆಯೇ ಹೋಗಲು ಹೇಳುತ್ತಾರೆ. ಈಗ ದೂರದಿಂದ ಬರುತ್ತಿದ್ದ ವ್ಯಕ್ತಿ SI ಆಲೆಕ್ಸ್ನನ್ನು ದಾಟಿ ಮುಂದೆ ಹೋಗುತ್ತಾನೆ. ಅವರು ಆ ವ್ಯಕ್ತಿಯನ್ನು ಹಿಂಬಾಲಿಸುತ್ತಾರೆ. ಕೊಂಚ ದೂರ ಅವನನ್ನು ಹಿಂಬಾಲಿಸಿದ ನಂತರ ಆತನನ್ನು ಕರೆದು ಆತನ ಹೆಸರನ್ನು ವಿಚಾರಿಸುತ್ತಾರೆ. ಆಗ ಅವನು ಸಿಂಧಿ ತಳವಾಯಿ ಎಂದು ಹೇಳುತ್ತಾನೆ. ಈಗ SI ಈ ಪ್ರದೇಶದಲ್ಲಿ ಮಳೆಯಾಗಿಲ್ಲ, ಆದರೆ ಆತನ ಛತ್ರಿ ಹೇಗೆ ಒದ್ದೆಯಾಗಿದೆ ಎಂದು ಆತನನ್ನು ಕೇಳಿದರು. ಅಲ್ಲದೆ ನಿಮ್ಮ ಪಾದರಕ್ಷೆ ಮಣ್ಣಿನಿಂದ ಆವೃತವಾಗಿದೆ ಮತ್ತು ಅವನು ಎಲ್ಲಿಂದ ಬರುತ್ತಿದ್ದಾನೆ ಎಂದು ವಿಚಾರಿಸಿದರು. ಅದಕ್ಕಾಗಿ ಅವನು ಮಲಾಡ್ನಿಂದ ಬರುತ್ತಿದ್ದಾನೆ ಮತ್ತು ತೀವ್ರ ಮಳೆಯಾಗಿದೆ ಎಂದು ಹೇಳಿದರು. ನಂತರ ಇನ್ಸ್ಪೆಕ್ಟರ್ ಅಲೆಕ್ಸ್ ಈತನನ್ನು ಪರಿಶೀಲಿಸುತ್ತಾರೆ. ಹೀಗೆ ಪರಿಶೀಲಿಸುವಾಗ ಅವನ ಉಡುಪಿನಲ್ಲಿ ರಕ್ತದ ಕಲೆಗಳು ಕಂಡುಬರುತ್ತದೆ. ಇದಕ್ಕೆ ಅವರು ಯಾವುದೇ ರೀತಿಯ ಪ್ರತಿಕ್ರಿಯೆ ನೀಡುವುದಿಲ್ಲ. ಬದಲಾಗಿ ಅವನನ್ನು ಒಂದು ಕಟ್ಟಡಕ್ಕೆ ಬರಲು ಅವರು ಕೇಳಿಕೊಳ್ಳುತ್ತಾರೆ. ಅದಕ್ಕೆ ಅವನು ಸಹ ಒಪ್ಪಿಕೊಳ್ಳುತ್ತಾನೆ. ನಂತರ ಅವರು ಅವನನ್ನು ಅವರ ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋಗುತ್ತಾರೆ.
ಅಲ್ಲಿ ನೆರೆದಿದ್ದ ಪ್ರತಿಯೊಬ್ಬ ಪೊಲೀಸ್ ಅಧಿಕಾರಿ ಕೂಡ ಆತನು ನೋಡಿ ದಂಗಾಗುತ್ತಾರೆ. ಏಕೆಂದರೆ ಅವನು ನೀಲಿ ಬಣ್ಣದ ಶರ್ಟ್ ಮತ್ತು ಖಾಕಿ ಬಣ್ಣದ ಶಾರ್ಟ್ಸ್ ಧರಿಸಿರುತ್ತಾನೆ. ಅಲ್ಲದೆ ಅವನ ಬೆರಳಚ್ಚುಗಳು ಕೂಡ ಆ ಹಳೆಯ ಫೈಲ್ನಲ್ಲಿದ್ದ ರಮನ್ ರಾಘವನ ಬೆರಳಚ್ಚುಗಳಿಗೆ ಹೋಲಿಕೆಯಾಗುತ್ತದೆ, ಸಂಪೂರ್ಣವಾಗಿ ಹೋಲಿಕೆಯಾಗುತ್ತದೆ. ಹೌದು, ಇವನೇ ರಮನ್ ರಾಘವ್. ಇವನ ಇನ್ನೊಂದು ಹೆಸರೇ ಸಿಂಹಿ ತಳವಾಯಿ. ನಂತರ ತಕ್ಷಣವೇ ಈತನನ್ನು ಬಂಧಿಸಲಾಗುತ್ತದೆ ಹಾಗೂ ತನಿಖೆ ಪ್ರಾರಂಭಿಸಲಾಗುತ್ತದೆ. ಆದರೆ 2 ದಿನಗಳ ಕಾಲ ಇವನು ಬಾಯಿ ಬಿಡುವುದಿಲ್ಲ. ನಂತರ ಇದನ್ನು ಗಮನಿಸಿದ DCP ಕುಲಕರ್ಣಿಯವರಿಗೆ ಕೋಪ ಬರುತ್ತದೆ ಹಾಗೂ ಆತನಿಗೆ ಆಹಾರ ಅಥವಾ ನೀರನ್ನು ನೀಡಬಾರದೆಂದು ಆದೇಶಿಸುತ್ತಾರೆ. ಆ 2 ದಿನಗಳ ನಂತರ ಅವನು ಮಾತಾಡಲು ಪ್ರಾರಂಭಿಸಿದನು ಮತ್ತು ಅವನು ಹೇಳಿದ ಮೊದಲ ವಿಷಯವೇನೆಂದರೆ ಅವನು ಕೋಳಿ ತಿನ್ನಲು ಬಯಸುತ್ತಾನೆ. ಅಲ್ಲದೆ ಅವನು ಸ್ವಲ್ಪ ಎಣ್ಣೆ, ಬಾಚಣಿಗೆ ಮತ್ತು ಕನ್ನಡಿಯನ್ನು ಕೂಡ ಕೇಳಿದ ಮತ್ತು ಅದು ಸಾಕು ಎಂದು ಹೇಳಿದ. ಅವನು ಕೋಳಿ ತಿಂದ ನಂತರ ಅವನು ಕೇಳಿದ ಎಲ್ಲ ವಸ್ತುಗಳನ್ನು ಕೂಡ ಪೊಲೀಸರು ನೀಡಿದರು ಮತ್ತು ಅವನ ದೇಹಕ್ಕೆ ಎಣ್ಣೆಯನ್ನು ಹಾಕಿ ಅವನ ತಲೆಯನ್ನು ಬಾಚಿಕೊಂಡನು ಮತ್ತು ಬಹಳ ಸಮಯದವರೆಗೆ ಕನ್ನಡಿಯನ್ನೇ ನೋಡುತ್ತಿದ್ದ. ಆ ಕೆಲವು ನಿಮಿಷಗಳ ನಂತರ ಅವನು ಪೊಲೀಸರ ಬಳಿಗೆ ಬಂದು ಅವರಿಗೆ ಏನು ಬೇಕೋ ಅದನ್ನು ಕೇಳಲು ಅವನು ಹೇಳಿದ ಮತ್ತು ಅವರು ಉತ್ತರಿಸುತ್ತಾರೆ, ಯಾವುದೇ ಗೊಂದಲವಿಲ್ಲದೆ ಉತ್ತರಿಸುತ್ತಾರೆ ಎಂದು ಅವರು ಹೇಳಿದ. ಪೊಲೀಸರು ಕೇಳಿದ ಮೊದಲ ಪ್ರಶ್ನೆಯೇ ಅವನು ಎಷ್ಟು ಕೊಲೆಗಳನ್ನು ಮಾಡಿದ್ದಾನೆ ಎಂದು. ಅದಕ್ಕೆ ಅವನು, ನನ್ನ ನೆನಪಿನ ಪ್ರಕಾರ ನಾನು 41 ಕೊಲೆಗಳನ್ನು ಮಾಡಿದ್ದೇನೆ. ಅವನು ಈ ಕೊಲೆಗಳನ್ನು ಹೇಗೆ ಮಾಡಿದ್ದ ಮತ್ತು ಮುಖ್ಯವಾಗಿ ಏತಕ್ಕೆ ಮಾಡಿದ ಎಂದು ಅವನನ್ನು ಕೇಳಿದಾಗ ಅವನ ಉತ್ತರ ಪೊಲೀಸರನ್ನು ಸ್ಥಗಿತಗೊಂಡಿಸಿತು. ಅವನು ತನ್ನ ಎಲ್ಲ ತಪ್ಪುಗಳನ್ನು ಒಪ್ಪಿಕೊಳ್ಳಲು ಪ್ರಾರಂಭಿಸಿದ. ಒಮ್ಮೆ ರಮನ್ ರಾಘವ್ ತನ್ನ ಗಿರಣಿ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿರುವಾಗ ಪಕ್ಕದಲ್ಲಿರುವ ಚಹಾ ಅಂಗಡಿಗೆ ಹೋಗಿ ಚಹಾ ಕುಡಿಯುತ್ತಿರುವಾಗ ಚಹಾದಲ್ಲಿ ಹಾಲಿನ ಪ್ರಮಾಣಕ್ಕಿಂತ ನೀರಿನ ಪ್ರಮಾಣ ಹೆಚ್ಚಿರುವುದನ್ನು ಕಂಡು ಅವನಿಗೆ ಕೋಪ ಬಂತು. ಅಂಗಡಿಯವನೊಡನೆ ಜಗಳವಾಡಿದ. ಜಗಳದ ಕೊನೆಯಲ್ಲಿ ಅವನನ್ನು ಕೊಲ್ಲಲು ನಿರ್ಧರಿಸಿದ. ಒಮ್ಮೆ ಆ ಚಹಾ ಅಂಗಡಿಯ ಮಾಲೀಕ ರಾತ್ರಿಯ ಸಮಯದಲ್ಲಿ ಕೆಲಸ ಮುಗಿಸಿ ಮನೆಗೆ ಹೊರಡುವಾಗ ರಮನ್ ರಾಘವ್ ಆತನನ್ನು ಹಿಂಬಾಲಿಸಿದ. ಆದರೆ ಅದೇ ಸಮಯದಲ್ಲಿ ಪೊಲೀಸರು ಅಲ್ಲಿಗೆ ಬಂದು ಆತ ಭಾಗಿಯಾಗಿರುವ ಈ ಪ್ರಕರಣದಲ್ಲಿ ಆತನನ್ನು ಬಂಧಿಸಿದರು. ಜೈಲಿಗೆ ಹೋದ ನಂತರ ರಮನ್ ರಾಘವ್ ಅಲ್ಲಿನ ಕೈದಿಗಳೊಂದಿಗೆ ಬೆಸೆದುಕೊಂಡರು ಮತ್ತು ಹೇಗೆ ಕೊಲೆ ಮಾಡಬೇಕು, ಆ ಕೊಲೆಯಿಂದ ಹೇಗೆ ತಪ್ಪಿಸಿಕೊಳ್ಳಬೇಕೆಂದು ಅಲ್ಲಿಯೇ ಕಲಿತನು.
ಅವನು ಜೈಲಿನಿಂದ ಬಿಡುಗಡೆಯಾದ ನಂತರ ಒಂದು ಮೆಕ್ಯಾನಿಕ್ ಅಂಗಡಿಯಲ್ಲಿ ಕೆಲಸಕ್ಕೆ ಸೇರುತ್ತಾನೆ. ಒಂದು ದಿನ ಅನಿರೀಕ್ಷಿತವಾಗಿ ಕೆಲಸ ಮಾಡುವ ಸಮಯದಲ್ಲಿ ಅವನ ಕಣ್ಣಿಗೆ ಒಂದು ಬೈಕ್ನ ಹ್ಯಾಂಡಲ್ ಬಾರ್ ಕಾಣುತ್ತದೆ. ಅದು ಅವನಿಗೆ ಆಯುಧದಂತೆ ಕಾಣಲು ಪ್ರಾರಂಭಿಸುತ್ತದೆ. ಆದ್ದರಿಂದ ಅವನು ಅದನ್ನು ಕರಗಿಸಿ ಎಲ್ ಆಕಾರದಲ್ಲಿ ಮಾಡಿದನು. ಅದರ ನಂತರ ಅವನು ಮುಲುಂಡ್ ಮತ್ತು ಬೋರಿವಲಿಗೆ ಹೋಗ್ತಾನೆ. ಅಲ್ಲಿ ಯಾವುದೇ ಕಾರಣವಿಲ್ಲದೆ ಜನರನ್ನು ಕೊಲ್ಲಲು ಪ್ರಾರಂಭಿಸುತ್ತಾನೆ. ನಂತರ ಎಲ್ಲ ಕೊಲೆಗೂ ಬಲು ವಿಚಿತ್ರ ಕಾರಣಗಳಿರುತ್ತದೆ. ಒಂದು ರಾತ್ರಿ ಅವನು ಒಂದು ಗುಡಿಸಿನ ಒಳಗೆ ಹೋದಾಗ ಅಲ್ಲಿ ಒಬ್ಬ ಮಲಗಿರುವ ವ್ಯಕ್ತಿಯನ್ನು ತನ್ನ ಕಬ್ಬಿಣದ ರಾಡ್ನಿಂದ ಹೊಡೆದು ಅವನ ಮೆದುಳು ಚಿಮ್ಮುವವರೆಗೂ ಅವನನ್ನು ಹೊಡೆಯುತ್ತಾನೆ. ನಂತರ ಅಲ್ಲಿರುವ ಎಲ್ಲ ವಸ್ತುಗಳನ್ನು ಕದ್ದು ಅಲ್ಲಿಂದ ಹೊರಟು ಹೋಗುತ್ತಾನೆ. ನಂತರ ಅವನು ಮಾಡಿದ ಎಲ್ಲ ಕೊಲೆಗಳ ಕಾರಣಗಳು ಕೂಡ ವಿಚಿತ್ರವಾಗಲು ಶುರುವಾಯಿತು. ಅದೆಷ್ಟು ವಿಚಿತ್ರವಾಯಿತೆಂದರೆ, ಒಮ್ಮೆ ಒಂದು ಗುಡಿಸಲಿನಲ್ಲಿ ಒಬ್ಬ ವ್ಯಕ್ತಿ ತನ್ನ ಆಹಾರವನ್ನು ಬೇಯಿಸುತ್ತಿರುತ್ತಾನೆ. ಈ ರಾಮನ್ ರಾಘವ್ ಅದೇ ಮಾರ್ಗವನ್ನು ದಾಟುತ್ತಿರುತ್ತಾನೆ. ಆಗ ಅವನಿಗೆ ಆ ಆಹಾರದ ಮೇಲೆ ಆಸೆಯಾಗುತ್ತದೆ. ಆದ್ದರಿಂದ ಅವನು ಆ ವ್ಯಕ್ತಿಯು ಮಲಗಲು ಕಾದು ಆ ವ್ಯಕ್ತಿ ಮಲಗಿದ ನಂತರ ನಿಧಾನವಾಗಿ ಅವನ ಗುಡಿಸಲಿನೊಳಗೆ ಹೋಗುತ್ತಾನೆ. ನಂತರ ಅವನ ತಲೆ ಹಾಗೂ ಗಲ್ಲದ ಮೇಲೆ ಕ್ರೂರವಾಗಿ ಹೊಡೆಯುತ್ತಾನೆ. ಮತ್ತು ಅದೇ ಸಮಯದಲ್ಲಿ ಅವನು ಸಾಯಲು ಹೆಣಗಾಡುತ್ತಿರುವಾಗ ಅವನ ಮುಂದೆಯೇ ಆಹಾರವನ್ನು ತಿನ್ನುತ್ತಾನೆ. ಮತ್ತು ಅವನು ಆಹಾರವನ್ನು ತಿಂದ ನಂತರ ಆ ವ್ಯಕ್ತಿಯ ಬೀಡಿ ಮತ್ತು ಬೆಂಕಿಯ ಪಟ್ಟಿಗೆಯನ್ನು ಕದ್ದು ಅಲ್ಲಿಂದ ಹೊರಟು ಹೋಗುತ್ತಾನೆ. 1969ರ ಜೂನ್ 2ರಂದು ಅವರು ರಮನ್ ರಾಘವ್ನನ್ನು ನ್ಯಾಯಾಲಯಕ್ಕೆ ಒಪ್ಪಿಸುತ್ತಾರೆ. ಅಲ್ಲಿ ಅವನ ಪರವಾಗಿ ವಾದಿಸಿದ ವಕೀಲರು, ರಾಘವ್ ಮಾನಸಿಕ ಅಸ್ವಸ್ಥ ವ್ಯಕ್ತಿ. ನಂತರ ಅವನನ್ನು ಪರೀಕ್ಷಿಸಲಾಗುತ್ತದೆ. ಪರೀಕ್ಷೆಯಲ್ಲಿ ಅವನಿಗೆ ಪ್ಯಾರನಾಯ್ಡ್ ಸ್ಕಿಜೋಫ್ರೇನಿಯಾ ಎಂಬ ಕಾಯಿಲೆ ಇದೆ ಎಂದು ಗೊತ್ತಾಗುತ್ತದೆ. ಈ ಮಾನಸಿಕ ಕಾಯಿಲೆ ಉಳ್ಳ ವ್ಯಕ್ತಿಯು ಸದಾ ಭ್ರಮೆಯಲ್ಲೇ ಇರುತ್ತಾರೆ. ಆದ್ದರಿಂದಲೇ ಅವನನ್ನು ಬಂಧಿಸಿದ ದಿನ ಅವನ ಉಡುಪಿನಲ್ಲಿ ರಕ್ತದ ಕಲೆ ಇದೆ ಎಂದು ಗೊತ್ತಿದ್ದರೂ ಕೂಡ ಅವನು ಯಾವುದೇ ಭಯವಿಲ್ಲದೆ ರಸ್ತೆಯಲ್ಲಿ ನಡೆಯುತ್ತಿರುತ್ತಾನೆ. ಹಾಗೂ ಅವನು ಮಾಡಿದ 41ಕ್ಕೂ ಹೆಚ್ಚು ಕೊಲೆಗಳಿಗೂ ಕೂಡ ಇದೇ ಕಾರಣವೆಂದು ಅವನ ಪರವಾಗಿ ವಾದ ಮಂಡಿಸಲಾಗುತ್ತದೆ. ನಂತರ ನ್ಯಾಯಾಧೀಶರು ಅವನಿಗೆ ಮರಣದಂಡನೆ ವಿಧಿಸುವ ಬದಲು ಅವನಿಗೆ ಜೀವಾವಧಿ ಶಿಕ್ಷೆ ನೀಡುತ್ತಾರೆ. 25 ವರ್ಷಗಳ ಕಾಲ ಅವನು ಜೀವಾವಧಿ ಶಿಕ್ಷೆಯಲ್ಲಿದ್ದಾಗ 1995ರಲ್ಲಿ ಮೂತ್ರಪಿಂಡ ವೈಫಲ್ಯದಿಂದ ಅವರು ಜೈಲಿನೊಳಗೆ ಸಾವನ್ನಪ್ಪುತ್ತಾನೆ. ಈ ರೀತಿಯ ಕಥೆಗಳು ನಮ್ಮ ಸಮಾಜಕ್ಕೆ ಒಂದು ಪಾಠವಾಗಬೇಕು. ನಿಮಗೆ ಈ ಕಥೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಈ ಪ್ರಯತ್ನವನ್ನು ಬೆಂಬಲಿಸಿ. ಧನ್ಯವಾದಗಳು.